ಇಡೀ ಕರ್ನಾಟಕದಲ್ಲಿ ದೇವೇಗೌಡರ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಮಾಡಿರ್ತಕ್ಕಂಥ ಕಿರಾತಕ ಕೃತ್ಯದ ಬಗ್ಗೆ ಬಹುದೊಡ್ಡ ಚರ್ಚೆ ಆಗ್ತಾ ಇದೆ. ವಾಸ್ತವವಾಗಿ ಇದು ಖಾಸಗಿಯಾಗಿ ನಡೆದಿದ್ರೆ ಅಷ್ಟು ದೊಡ್ಡ ಇಶ್ಯೂ ಆಗ್ತಿರ್ಲಿಲ್ಲೇನೋ, ಆದರೆ ಇಡೀ ಸಾರ್ವಜನಿಕರ ಮಧ್ಯೆ ಬಂದಿರೋದ್ರಿಂದ, ಅದರಲ್ಲೂ ಈ ಕೃತ್ಯ ಎಸಗಿರ್ತಕ್ಕಂಥ ಪ್ರಜ್ವಲ್ ತಾನು ಮಾಡಿರ್ತಕ್ಕಂಥ ಪಾಪದ ಕೃತ್ಯಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಬಂದರೂ ಕೂಡ ಏನಾಗಲ್ಲ ಅನ್ನೋ ವಿಕೃತ ಮನಸ್ಸಿನ ಕಿರಾತಕವನ್ನು ಪ್ರದರ್ಶಿಸಿರೋದು ಅತ್ಯಂತ ಖಂಡನೀಯ. ಈಗಲೂ ಸಮಯ ಮೀರಿಲ್ಲ. ಪ್ರಜ್ವಲ್ ಮಾಡಿರ್ತಕ್ಕಂಥ ಕೃತ್ಯವನ್ನು ಈ ನೆಲದ ಕಾನೂನು ಈ ಕೂಡಲೇ ಗಂಭೀರವಾಗಿ ಪರಿಗಣಿಸಿದರೆ ಪ್ರಜ್ವಲ್ ಯಾವುದೇ ಬಿಲ್ದಲ್ಲಿರಲಿ ಅವನು ಹಿಡ್ಕೊಂಡ್ಬಂದು ಕಂಬಿಗಳಿಂದ ನರಳಗಿ ಮಾಡ್ತಕ್ಕಂಥದ್ದಕ್ಕೆ ಹೆಚ್ಚಿನ ಸಮಯ ಬೇಕಾಗಿಲ್ಲ. ಆದರೆ ಈ ದೇಶದ ಬಹುತೇಕ ಜನ ಮಾತಾಡ್ತಿದ್ದಾರೆ, ಈ ಸೀಡಿನ ಬಹಿರಂಗಪಡಿಸಿದ್ದ್ಯಾರು, ಅದರಿಂದ ಯಾರಿದ್ದಾರೆ, ಮುಂದೆ ಯಾರಿದ್ದಾರೆ ಅನ್ನೋ ಚರ್ಚೆಗಳಾಗ್ತದೆ. ಇದು ಬಹಳ ವಿಚಿತ್ರವಾಗಿರ್ತಕ್ಕಂಥ ಸೋಜಿಗದ ಸಂಗತಿ. ಆದರೆ ಕೃತ್ಯ ನಡೆದಿರ್ತಕ್ಕಂಥ ಕಿರಾತಕತನವನ್ನು ಪ್ರಶ್ನೆ ಮಾಡ್ತಕ್ಕಂಥದ್ದು, ಸೂಕ್ತ ಶಿಕ್ಷೆ ಆಗ್ತಕ್ಕಂಥದ್ದು ಇಂದಿನ ಅಗತ್ಯ. ಸಾವಿರಾರು ಮಹಿಳೆಯರ ಬದುಕಿನ ಜೊತೆ ಚೆಲ್ಲಾಟವಾಡಿರ್ತಕ್ಕಂಥ ಇಂಥ ಪೋಲಿಯನ್ನು ಈ ಕೂಡಲೇ ಬಂಧಿಸ್ತಕ್ಕಂಥದ್ದು ಬಹುದೊಡ್ಡ ಕೆಲಸ. ದೊಡ್ಡೇಗೌಡರು ಕೂಡ ದೊಡ್ಡಗೌಡರು ಕೂಡ ತನ್ನ ಮೊಮ್ಮಗ ಮಾಡಿರ್ತಕ್ಕಂಥ ಕೃತ್ಯವನ್ನು ಅತ್ಯಂತ ವಿಶ್ವಾಸದಿಂದ ಖಂಡಿಸೋದ್ರ ಜೊತೆಗೆ ಈ ನೆಲದ ಕಾನೂನಿಗೆ ಸ್ವಯಂ ಪ್ರೇರಣೆಯಿಂದ ಒಪ್ಪಿಸಬೇಕಾಗಿತ್ತು. ತನ್ನ ಸ್ವಜಾತಿ ಸ್ವಕುಟುಂಬದ ಸ್ವಪ್ರೇಮವನ್ನು ಉಳಿಸಿಕೊಳ್ಳಲಿಕ್ಕೆ ದೊಡ್ಡಗೌಡರು ಕೂಡ ಬಹುದೊಡ್ಡ ತಪ್ಪು ಮಾಡಿದ್ದಾರೆ. ಯಾಕೆಂದರೆ ದೊಡ್ಡಗೌಡ ಅಂದರೆ ಒಬ್ಬ ವ್ಯಕ್ತಿಯಾಗಿ ನೋಡಿರಲಿಲ್ಲ ಈ ಕರ್ನಾಟಕ. ಆ ಕಾರಣಕ್ಕೋಸ್ಕರ ಮಣ್ಣಿನ ಮಗ ಅಂತೇಳಿ ಈ ದೇಶದ ಪ್ರಧಾನಿ ಮಾಡುವ ಮಟ್ಟಿಗೆ ಜನ ಅವರನ್ನು ಸಹಕರಿಸಿದರು, ಬೆಂತಟ್ಟಿದ್ರು. ಆದರೆ ಬೆಂತಟ್ಟಿರ್ತಕ್ಕಂಥ ಜನರಿಗೆ ಕನ್ನ ಹಾಕೋದಿದೆಯಲ್ಲ, ಅದು ಎಂದು ಕ್ಷಮಿಸಲಾರದು ಅಂತ ಇವತ್ತು ಕರ್ನಾಟಕದ ಮನೆ ಮನೆಯಲ್ಲಿ ಮಾತಾಡ್ತಾರೆ. ಹಂಗಾಗಿ ಒಬ್ಬ ಸಾಮಾನ್ಯ ಮಹಿಳೆ ಅಥವಾ ಸಾಮಾನ್ಯ ನಾಗರಿಕರು ಕೂಡ ಇದನ್ನು ಪ್ರಶ್ನಿಸ್ತಕ್ಕಂಥದ್ದು ಪ್ರಜಾಪ್ರಭುತ್ವದಲ್ಲಿ ಸರ್ವೇ ಸಾಮಾನ್ಯ. ಆ ಹಿನ್ನೆಲೆಯಲ್ಲಿ ಪ್ರಜ್ವಲ್ನನ್ನು ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ, ಅವನ ಕೃತ್ಯವನ್ನು ಖಂಡಿಸ್ತಾ ಇದ್ದೀನಿ. ಆ ಕೃತ್ಯವನ್ನು ಜನರ ಮುಂದೆ ಬಟ್ಟ ಬಯಲು ಮಾಡಲಿಕ್ಕೆ ಇವತ್ತು ಅನಿವಾರ್ಯವಾಗಿ ಧ್ವನಿ ಎತ್ತಕ್ಕಂಥ ಅಗತ್ಯ ಇದೆ. ಆ ಹಿನ್ನೆಲೆಯಲ್ಲಿ ಪೋಲಿ ಪ್ರಜ್ವಲ ಕೇಳಲೇ, ಪಾಪದ ಕೊಡ ತುಂಬಿ ತುಳಿಕೈತೆ ನೋಡಲೆ. ಪೋಲಿ ಪ್ರಜ್ವಲ ಕೇಳಲೆ, ಪಾಪದ ಕೊಡ ತುಂಬಿ ತುಳಿಕೈತೆ ನೋಡಲೆ. ಮಾಡಿದ್ದು ಹಲ್ಕ ಕೆಲಸಲೇ, ದೊಡ್ಡ ಗೌಡ್ರ ಮಾನ ಮರ್ಯಾದೆ ಕಳೆದಲೆ. ಮಣ್ಣಿನ ಮಕ್ಕಳು ಎಂದು ಕನ್ನಡ ಮಕ್ಕಳು ಎಂದು ಹಳ್ಳಿಯಲ್ಲಿದ್ದ ಗೌಡರನ್ನ ದೆಲ್ಲಿಗೆ ಕಳಿಸಿದರಲ್ಲೋ, ಹಳ್ಳಿಯಲ್ಲಿದ್ದ ಗೌಡರನ್ನ ದಿಲ್ಲಿಗೆ ಕಳಿಸಿದರಲ್ಲೋ. ಓಟು ಕೊಟ್ಟ ತಾಯಂದಿರ ಮಾನಹಾನಿ ಮಾಡಿದೆಲ್ಲೋ. ಪೋಲಿ ಪ್ರಜ್ವಲ ಕೇಳಲೇ, ಪಾಪದ ಕೊಡ ತುಂಬಿ ತುಳುಕೈತೆ ನೋಡಲೆ. ಓಟು ಕೊಟ್ಟ ಜನಕ್ಕೆ ಕಾಟ ಕೊಟ್ಟೆ ಎಲ್ಲೋ, ಓಟು ಕೊಟ್ಟ ಜನಕ್ಕೆ ಕಾಟ ಕೊಟ್ಟೆ ಎಲ್ಲೋ. ತುತ್ತು ತಿನಿಸಿದ ಜನಕ್ಕೆ ಕುತ್ತು ನೀರಾದೆಯಲ್ಲೋ, ಒತ್ತು ಮುದ್ದಾಡಿದವರ ಕತ್ತು ಕೊಯ್ದೆ ಎಲ್ಲೋ. ಕಾಲು ತೊಳೆದು ಕೈಕಾಲು ತೊಳೆದವರ ಕತ್ತು ಇಸುಗಿದೆಯಲ್ಲೋ. ಪೋಲಿ ಪ್ರಜ್ವಲ ಕೇಳಲೆ, ಪಾಪದ ಕೊಡಿ ತುಂಬಿ ತುಳಿಕೈತೆ ನೋಡಲೆ. ಮಾಡಿದ್ದು ಏಸಿ ಕೆಲಸ ನಂಬಿದವರಿಗೆ ಮೋಸ, ಮಾಡಿದ್ದು ಏಸಿ ಕೆಲಸ ನಂಬಿದವರಿಗೆ ಮೋಸ. ತೆನೆ ಹೊತ್ತ ಮಹಿಳೆ ಕೂಡ, ತೆನೆ ಹೊತ್ತ ಮಹಿಳೆ ಕೂಡ ಚೀತು ಹನ್ನಂಗಾತು. ಸಾವಿರಾರು ತಾಯಂದಿರ ಶಾಪ ಮುಟ್ಟೋದು ಖಚಿತ. ಪೋಲಿ ಪ್ರಜ್ವಲ ಕೇಳಲೆ, ಪಾಪದ ಕೊಡ ತುಂಬಿ ತುಳುಕೈತೆ ನೋಡಲೆ. ಮಾಡಿದ್ದು ಹೇಸಿ ಕೆಲಸಲೇ, ದೊಡ್ಡ ಗೌಡ್ರ ಮಾನ ಮರ್ಯಾದೆ ಕಳೆದಲೆ. ಈ ದೇಶದ ಪ್ರಧಾನಿಯಾಗಿರ್ತಕ್ಕಂಥ ದೊಡ್ಡಗೌಡರ ಕುಟುಂಬದ ಮಾನವನ್ನು ಹರಾಜು ಮಾಡಿರ್ತಕ್ಕಂಥ ಪ್ರಜ್ವಲ್ ಪೋಲಿ ಅಂತ ಪೋಲಿಯನ್ನು ಯಾವುದೇ ಕಾರಣಕ್ಕೂ ಈ ರಾಜ್ಯ ಸರ್ಕಾರ, ಈ ನೆಲದಲ್ಲಿರ್ತಕ್ಕಂಥ ಆಡಳಿತಾವಧಿಯಲ್ಲಿರ್ತಕ್ಕಂಥ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಎರಡೂ ಸೇರಿ ಯಾವುದೇ ಪೂರ್ವಾಗ್ರಹ ಇರಲಾರ್ದೇ ಪಕ್ಷಾತೀತವಾಗಿ ಅವನನ್ನು ಕಾನೂನಿನ ಸುಪರ್ದಿಗೆ ಒಪ್ಪಿಸಿ ಅವನಿಗೆ ಸೂಕ್ತ ಶಿಕ್ಷೆ ಕೊಡಿಸ್ತಕ್ಕಂಥ ಕೆಲಸಕ್ಕೆ ಮುಂದಾಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಈ ದೇಶದ ಪ್ರಧಾನಮಂತ್ರಿಗಳು ಬೇಟಿ ಪಡಾವೋ ಬೇಟಿ ಬಚಾವೋ ಅಂತಕ್ಕಂಥ ಘೋಷಣೆಗಳನ್ನು ಕೂಗಿರ್ತಕ್ಕಂಥದ್ದು ಜನಸಾಮಾನ್ಯರಿಗೆ ಇನ್ನೂ ನೆನಪಿದೆ. ಮೋದಿಯವರು ಮರ್ತಿರ್ಬೇಕು, ಹತ್ತು ವರ್ಷದ ಮದದಲ್ಲಿ ಮತ್ತೊಂದು ಸಾರಿ ನಾನೇ ಮೋದಿ ಆಗ್ತೀನಿ, ಪ್ರಧಾನಿ ಆಗ್ತೀನಿ ಅನ್ನೋ ಅಹಂನಲ್ಲಿ ತಾನು ಹೇಳಿದ್ದು ಮರ್ತಿರ್ಬೇಕು. ಅದಕ್ಕೋಸ್ಕರ ಮತ್ತೊಂದು ಸಾರಿ ಕರ್ನಾಟಕದ ಜನಸಾಮಾನ್ಯರು ಕೇಳ್ತಾ ಇದ್ದಾರೆ, ಐವತ್ತಾರು ಇಂಚ್ ಇರ್ತಕ್ಕಂಥ ಎದೆ ಇರ್ತಕ್ಕಂಥ ಮೋದಿಯವರೇ, ದಯವಿಟ್ಟು ಪಾಪದ ಕೃತ್ಯದಲ್ಲಿ ತೊಡಗಿರ್ತಕ್ಕಂಥ ಪೋಲಿ ಪ್ರಜ್ವಲ್ರನ್ನ ಈ ಕೂಡಲೇ ಬಂಧಿಸಿ ಈ ನೆಲದ ಕಾನೂನಿಗೆ ಒಳಪಡಿಸಿ ಅವನ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳಕ್ಕೆ ಮುಂದಾಗಿ ಓಟ್ ಹಾಕಿರ್ತಕ್ಕಂಥ ಜನ, ನಿರೀಕ್ಷೆ ಮಾಡತಕ್ಕಂಥ ಜನರ ಋಣವನ್ನು ತೀರಿಸ್ತಕ್ಕಂಥ ಕೆಲಸಕ್ಕೆ ತಾವು ಮುಂದಾಗಬೇಕನ್ನೋದು ಈ ನಾಡಿನ ಪ್ರಜ್ಞಾವಂತರ ಜನಸಾಮಾನ್ಯರ ಆಗ್ರಹ.